ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಅದರ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಈಗಾಗಲೇ ನಿಮ್ಮ ಹಿಂದಿ ವಿಷಯದ ಪ್ರಶ್ನೋತ್ತರ ಪತ್ರಿಕೆ ಮಂಡಳಿಯ ಮಾದರಿಯ ಉತ್ತರಗಳನ್ನು ಹಾಕಿದ್ದೀವಿ. ಅದನ್ನು ನೋಡಬೇಕಾದ್ರೆ ಎಂಟನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಉಳಿದ ವಿಷಯಗಳ ವಿಡಿಯೋಗಳನ್ನು ಸಹಿತ ಬೇಗನೆ ಲೈನ್ ಅಪ್ ಮಾಡ್ತೀವಿ, ಅವುಗಳನ್ನು ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲೈಕ್ ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಸೊ ಪ್ರಶ್ನೆ ಪತ್ರಿಕೆಯ ಮುಖ್ಯ ಪ್ರಶ್ನೆ ಒಂದರಿಂದ ಒಂಬತ್ತರವರೆಗೆ ಬಹು ಆಯ್ಕೆ ಪ್ರಶ್ನೆಗಳಿದಾವೆ. ತಲಾ ಒಂದಕ್ಕೆ ಒಂದಂಕ, ಒಟ್ಟು ಒಂಬತ್ತು ಅಂಕ. ಕೃಷ್ಣಪ್ಪಯ್ಯನವರೇ ಅಧಿಕೃತವಾಗಿ ನನ್ನ ಮೊದಲ ಶಿಕ್ಷಕರು. ಈ ವಾಕ್ಯದಲ್ಲಿ ಶಿಕ್ಷಕ ಪದ ಏನು ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಬರ್ತದ ಆಯ್ಕೆ ಸಿ ಅನ್ವರ್ಥಕ ನಾಮ ಅಂತಕ್ಕಂಥದ್ದು. ಸೊ ಫಸ್ಟ್ ಆನ್ಸರ್ ನೀವೇನು ಮಾಡಬೇಕು, ಚೌಕದಲ್ಲಿ ಕ್ರಮಾಕ್ಷರ ಬರಿಬೇಕು, ಅದ್ರ ಮುಂದ್ಗಡೆ ಆನ್ಸರ್ಸ್ ಅನ್ನು ಇಲ್ಲಿ ಬರಿಬೇಕು. ಇಲ್ಲಿ ಸಿ ಬರೆದು ಇಲ್ಲಿ ಅನ್ವರ್ಥ ನಾಮ ಅಂತ ಬರೀರಿ. ಎರಡು, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಈ ಪತ್ರಿಕೆಯಲ್ಲಿ ಅಂದ್ರೆ ಈ ಒಂದು ವಾಕ್ಯದಲ್ಲಿರ್ತಕ್ಕಂಥ ತತ್ಸಮ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ತತ್ಸಮ ಪದ ಬಂತಕ್ಕಂಥದ್ದು ಬಿ ವರ್ಷ ಅಂತಕ್ಕಂಥದ್ದು ಸರಿ ಉತ್ತರ. ಡಿ ವಿ ಜಿ ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು. ಇಲ್ಲಿ ದಿಗ್ಗಜರಲ್ಲಿ ಪದದಲ್ಲಿರ್ತಕ್ಕಂಥ ವಿಭಕ್ತಿ ಯಾವುದು ಅಂತ ಕೇಳಿದ್ದಾರೆ. ಮೂರರಲ್ಲಿರ್ತಕ್ಕಂಥ ಉತ್ತರ ಎ ಸಪ್ತಮಿ ಅಂತಕ್ಕಂಥದ್ದು ಸರಿ ಇದೆ. ನಾಲ್ಕನೇ ಪ್ರಶ್ನೆ, ತಲಕಾಡಿನ ವೈದ್ಯೇಶ್ವರ ದೇವಾಲಯಕ್ಕೆ ಸರಿಹೊಂದುವ ಕಟ್ಟಡಗಳಾಗಿವೆ. ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ ಉತ್ತರದಲ್ಲಿ ಡಿ ದೇವಾಲಯ ಅಂತಕ್ಕಂಥದ್ದು ರೈಟ್ ಆನ್ಸರ್. ಐದನೇ ಪ್ರಶ್ನೆ, ಇವುಗಳಲ್ಲಿ ದ್ವಿರುಕ್ತಿ ವ್ಯಾಕರಣಾಂಶವನ್ನು ಹೊಂದಿರೋ ವಾಕ್ಯ ಯಾವುದು ಅಂತ ಕೇಳಿದ್ದಾರೆ. ಐದನೇ ಪ್ರಶ್ನೆಯಲ್ಲಿ ಆಯ್ಕೆ ಸಿ ಗಡಗಡ ನಡುಗಲು ಶುರು ಮಾಡುತ್ತಿದ್ದವು, ಇದು ದ್ವಿರುಕ್ತಿಯ ವಾಕ್ಯಕ್ಕೆ ಉದಾಹರಣೆ ಆಗ್ತದೆ. ಪ್ರಶ್ನೆ ಆರು, ಅರ್ಕೇಶ್ವರ ಲಿಂಗ ತಲಕಾಡಿನ ಪಂಚಲಿಂಗಕ್ಕೆ ಸೇರಿದ್ದು, ಪಂಚಲಿಂಗ ಎಂಬುದು ಯಾವ ಸಮಾಸ ಅಂತ ಆರನೇ ಪ್ರಶ್ನೆ ಇತ್ತು. ಅದು ಆಯ್ಕೆ ಬಿ ದ್ವಿಗು ಸಮಾಸ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಏಳು, ಮಾಧುರ್ಯದಿ ಪಿಕತನ್ನನೆ ಮರೆಯುತ್ತೆ ಕುಹು ಕುಹು ಕೂಗಿತು. ಈ ವಾಕ್ಯದಲ್ಲಿ ಬಳಸಿದ ಲೇಖನ ಚಿಹ್ನೆಗಳು ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಉದ್ಧರಣ ಮತ್ತು ಭಾವಸೂಚಕ, ಆಯ್ಕೆ ಎ ಸರಿ ಉತ್ತರ ಆಗ್ತದೆ. ಪ್ರಶ್ನೆ ಎಂಟು, ಎನಲವು ನರೆದಲಗ ನೀನು ಸಮಾನನೇ ಎನಗಿಲ್ಲಿ. ಈ ವಾಕ್ಯದಲ್ಲಿ ನರೆದಲಗ ಎಸ್ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಅದು ಸಿ ರಾಗಿ ಅಂತಕ್ಕಂಥದ್ದು ಆಗ್ತದೆ. ಪ್ರಶ್ನೆ ಒಂಬತ್ತು, ಹತ್ತನೆಯ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು. ಈ ವಾಕ್ಯ ಯಾವ ಒಂದು ವಾಕ್ಯದ ಪ್ರಕಾರಕ್ಕೆ ಉದಾಹರಣೆ ಕೇಳಿದರೆ ಸ್ವತಂತ್ರ ವಾಕ್ಯ ಅದ, ಸೊ ಅದು ಡಿ ಸಾಮಾನ್ಯ ವಾಕ್ಯಕ್ಕೆ ಉದಾಹರಣೆ ಆಗ್ತದೆ. ಇನ್ನು ಮುಂದಿನ ಭಾಗ ಎರಡರಲ್ಲಿ ಏನ್ ಮಾಡಿದ್ದಾರೆ, ಗದ್ಯ ಪದ್ಯ ಭಾಗವನ್ನು ಓದಿ ಗ್ರಹಿಸಿಕೊಂಡು ಅಲ್ಲಿ ಸೂಕ್ತವಾದ ಪತ್ ಉತ್ತರಗಳನ್ನು ಆರಿಸಿ ಬರಿಬೇಕು. ಸೊ ಹತ್ತನೇ ಪ್ರಶ್ನೆಯಲ್ಲಿ ಅಕ್ಕಯ್ಯ ದೊರೆ ಮನೆಗೆ ತಗೊಂಡು ಹೋಗು, ಅವರು ಹೆಚ್ಚಿಗೆ ಹಣ ಕೊಡುತ್ತಾರೆ, ಅಮ್ಮ ನನಗೋಸ್ಕರ ಯಾವಾಗಲೂ ಕೂಲಿ ಮಾಡುತ್ತಿರುತ್ತಾಳೆ.
ಹೆಚ್ಚು ಹಣ ಕೂಡಿ ಹಾಕಿ ಅಮ್ಮನಿಗೆ ತೋರಿಸೋಣ ಅಂದಳು ಚಿಕ್ಕವಳು. ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ ಅದರಲ್ಲಿ ಬಿ ದೊರೆಗೆ ತೋರಿಸಲು ಅಂತಕ್ಕಂಥದ್ದು ಸಂಭವನಾರ್ಥಕ ಉತ್ತರ ಸರಿ ಆಗ್ತದೆ. ಹನ್ನೊಂದು, ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸರಣೆಯ ಸ್ಮರಣೆಯಲ್ಲಿ ಅಂತ ಇದೆ. ಇಲ್ಲಿ ಕೇಳಿದ್ದಾರೆ ಈ ಪದ್ಯದಲ್ಲಿ ನಾವು ಯಾರಿಗೆ ಸ್ಮರಿಸಬೇಕು? ಹುತಾತ್ಮರ ಸ್ಮರಣೆಯಲ್ಲಿ ಅಂತ ಇದೆ. ಸೊ ಆಯ್ಕೆ ಎ ಹುತಾತ್ಮರನ್ನು ಅಂತಕ್ಕಂಥದ್ದು ಆಗ್ತದ, ಎ ಹುತಾತ್ಮರನ್ನು. ಹನ್ನೆರಡು, ಐಶ್ವರ್ಯವಂತರ ಅಳಿಯನಾದರೆ ನಾನು ಇಂಗ್ಲೆಂಡಿಗೆ ಸುಲಭವಾಗಿ ಹೋಗಬೇಕಾಗಿತ್ತು, ಆದುದರಿಂದ ಆ ಬಡವರ ಹುಡುಗಿಯನ್ನ ಮದುವೆಯಾಗಲು ನನಗೆ ಮನಸ್ಸಿಲ್ಲ. ಬಡವರ ಹುಡುಗಿಯನ್ನ ಮದುವೆಯಾಗದಿರಲು ಕಾರಣ ಅಂತ ಕೇಳಿದರೆ ಐಶ್ವರ್ಯವಂತ ಅಳಿಯನಾದರೆ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಹುಡುಗಿ ಐಶ್ವರ್ಯವಂತೆಯಾಗದೇ ಇದ್ದುದರಿಂದ ಅಂತಕ್ಕಂಥದ್ದು ಆಯ್ಕೆ ಎ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಪ್ರಶ್ನೆ ಹದಿಮೂರು, ಜ್ಞಾನಾರ್ಜನೆಗಾಗಿ ವಿವೇಕ ಸಾಧನೆಗಾಗಿ ಚೀನಾ ದೇಶದಿಂದ ಪ್ರಯಾಣಿಕನೊಬ್ಬ ಬಂದ ಭರತಖಂಡಕ್ಕೆ. ಇಲ್ಲಿ ಹುಯನ್ ಸ್ತಾಂಗ್ ಭಾರತಕ್ಕೆ ಬಂದಿರೋದು ಏಕೆ ಅಂತ ಕೇಳಿದರೆ ಫಸ್ಟಿಗೆ ಕೊಟ್ಟಿದ್ದಾರೆ ಜ್ಞಾನಾರ್ಜನೆಗಾಗಿ ಅಂತ. ಸೊ ಆಯ್ಕೆ ಎ ಜ್ಞಾನಾರ್ಜನೆಗಾಗಿ ಅನ್ನೋದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿನಾದ ಮೂರ್ತಿ, ಮೋದದಿಂದ ನಿನ್ನ ಪಾದ ಭಜಿಸುವೆ. ಈ ಪದ್ಯದಲ್ಲಿ ವಿಜಯದಾಸರು ಹೇಳಿದಂತೆ ಶ್ರೀಹರಿಯೂ ನೆಲೆಸಬೇಕಾಗಿರುವುದು ಅಂತ ಕೇಳಿದರೆ ಹೃದಯದಲ್ಲಿ ವಾಸ ಮಾಡುವಂತ ಇದೆ. ಸೊ ಡಿ ಹೃದಯದಲ್ಲಿ ಆಗ್ತದೆ. ಕೆಡೆ ನುಡಿಯುವ ಕೆಡೆ ಬಗೆಯುವ ಕೆಡುಕು ಜನರೇ ಬನ್ನಿ, ಕೊಟ್ಟೆವಿದೋ ವಿಳೆಯವನು, ನಿಮ್ಮೆಲ್ಲರನ್ನು ತೊಡೆದು ನಿಮ್ಮ ಮಸನದ ಮೇಲೆ ಕಟ್ಟುವೆವು ನಾವು ಹೊಸ ನಾಡೊಂದನ್ನು ಸುಖ ಬೀಡೊಂದನ್ನು. ಇಲ್ಲಿ ವೀಳೆಯನ್ನು ಕೊಟ್ಟಿರೋದು ಏಕೆ ಅಂತ ಕೇಳಿದ್ರೆ ಫಸ್ಟಕ್ಕೆ ಕೊಟ್ಟಿದ್ದಾರೆ ಕೆಡ ನುಡಿಯುವ ಕೆಡ ಬಗೆಯುವ ಕೆಡುಕು ಜನರು, ಅಂದ್ರೆ ಕೆಡನು ನುಡಿದು ಕೇಡನ್ನು ಬಗೆಯುವ ಜನರು, ಎ ಅಂತಕ್ಕಂಥದ್ದು ಸರಿ ಆಗ್ತದೆ. ಪ್ರಶ್ನೆ ಹದಿನಾರು, ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ, ಇಂದಿಗೀ ನರ ಜನ್ಮ ಸೇವೆ ಎಂದು ತನ್ನ ಸ್ವಾರ್ಥವನ್ನೆನೆದು ವ್ಯರ್ಥವಾಗಿದೆ ದೇಹ. ದೇಹ ವ್ಯರ್ಥವಾಗಿರೋದು ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಏನಪ್ಪಾ ಅಂತಂದ್ರೆ ನರಜನ್ಮ ಇಂದಿಗಿ ನರಜನ್ಮ ಸೇವೆ ಎಂದು ತನ್ನ ಸ್ವಾರ್ಥವನ್ನೆನೆದು ವ್ಯರ್ಥವಾಗಿದೆ ಪುನಃ. ಸೊ ಇಲ್ಲಿ ಸ್ವಾರ್ಥತೆಯಿಂದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಸ್ವಾರ್ಥವನ್ನೆನೆದು ವ್ಯರ್ಥವಾಗಿದೆ ದೇಹ. ಇನ್ನ ಭಾಗ ಮೂರರಲ್ಲಿ ಕೊಟ್ಟಿದ್ದಾರೆ ಎಸ್ ಗದ್ಯ ಪದ್ಯದಲ್ಲಿರ್ತಕ್ಕಂಥ ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರಿಬೇಕು. ಹದಿನೇಳನೇ ಪ್ರಶ್ನೆಯಲ್ಲಿ ಇಡೀ ಗದ್ಯ ಭಾಗವನ್ನು ಓದಿದ ನಂತರ ಉತ್ತರ ಏನಾಗ್ತದಪ್ಪ ಅಂತಂದ್ರೆ ಕಂಪನಿಯು ಜನಪ್ರಿಯ ಹೋಟೆಲ್ ಮಾಲೀಕನಿಗೆ ಹಣ ಕೊಡುವ ಆಸೆಯನ್ನು ತೋರಿಸಿತು. ಇದು ನೋಡಿ, ಇದ್ರ ಉತ್ತರ ಏನಾಗಬೇಕು? ಎಸ್, ಕಂಪನಿ ಜನಪ್ರಿಯ ಹೋಟೆಲ್ ಮಾಲೀಕನಿಗೆ ಹಣ ಕೊಡುವ ಆಸೆಯನ್ನು ತೋರಿಸಿತು, ಇದು ರೈಟ್ ಆನ್ಸರ್. ಹದಿನೆಂಟು, ಇಲ್ಲಿ ಕೂಡ ಪದ್ಯ ಭಾಗದಲ್ಲಿ ಬಾಲಕನ ಆಸೆ ಏನಾಗಿತ್ತು ಅಂತ ಕೇಳಿದರೆ ಬಾಲಕನ ಆಸೆ ತನ್ನ ತಂದೆಯನ್ನ ನೋಡೋದು. ಹತ್ತೊಂಬತ್ತನೇ ಪ್ರಶ್ನೆ, ಅಜ್ಜಯ್ಯ ಕಾಡಿಗೆ ಹೋಗುತ್ತಿರುವುದಕ್ಕೆ ಕಾರಣವೇನು ಅಂತ ಕೇಳಿದರೆ ಅಜ್ಜಿಗೂ ಅಮ್ಮನಿಗೆ ಕಿರಿಕಿರಿ, ಇಲ್ಲೇ ಕೊಟ್ಟಿದ್ದಾರೆ ಅವರು. ಅಜ್ಜಿ ಮತ್ತು ಅಮ್ಮನ ನಡುವೆ ಕಿರಿಕಿರಿ ಆದಾಗ ಅಜ್ಜಯ್ಯ ಕಾಡಿಗೆ ಹೋದನು. ನೆಕ್ಸ್ಟ್, ಹನ್ನ ನೀವ ಕಾಯ ನೀವ ಪರಿಹರಿಯ ಮರಗಳು ಮರಲತೆಗಳು ಏನನ್ನು ನೀಡುತ್ತವೆ? ಹನ್ನ ಮರಗಳು, ಪತ್ರ ಪುಷ್ಪ ಲತೆಗಳು. ಸೊ ಇಲ್ಲಿ ಅಷ್ಟೇ ಬರಿಬೇಕಾಗಿತ್ತು. ಎಸ್, ಮರ ಹಣ್ಣು ನೀಡಿದರೆ ಲತೆಗಳು ಪತ್ರ ಪುಷ್ಪ ನೀಡ್ತವೆ. ಮುಂದಿನ ಪ್ರಶ್ನೆ, ಎಸ್ ಗದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಉತ್ತರಗಳನ್ನು ಬರಿಬೇಕಾಗ್ತದೆ. ಇಲ್ಲಿ ಸಳ ಹುಲಿಯನ್ನು ಎದುರಿಸುವುದು ಹೇಗೆ ಅಂತ ಇಪ್ಪತ್ತೊಂದರಲ್ಲಿ ಗದ್ಯ ಭಾಗ ಕೊಟ್ಟಿದ್ದಾರೆ.
ಸುದತ್ತ ಮುನಿಯ ಆಜ್ಞೆ ಮೇರೆಗೆ ಸಳನು ಹುಲಿಯ ಗಂಟಲಿನಲ್ಲಿ ಖಡ್ಗವನ್ನು ತುರುಕಿ ಹುಲಿಯನ್ನು ಎದುರಿಸಿದನು ಅಂತ ಉತ್ತರ ಬರಿಬೇಕು. ಇಪ್ಪತ್ತೆರಡರಲ್ಲಿ ಇಲ್ಲಿ ಒಂದು ಎಸ್ ಚನ್ನಸೋಮೇಶ್ವರ ಅಂತಕ್ಕಂಥ ವಚನಾಂಕಿತದಲ್ಲಿ ಎಸ್ ಪದ್ಯಭಾಗ ಇದೆ. ಇಲ್ಲಿ ಅರಸ ಮಂತ್ರಿ ಧಾರ್ಮಿಕ ಭಟನ ಲಕ್ಷಣಗಳು ಏನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಏನಾಗ್ತದಂದ್ರೆ, ಪ್ರಜೆಗಳನ್ನ ಧರ್ಮದಿಂದ ಪಾಲಿಸಬಲ್ಲವನು ಅರಸನು, ಲಂಚದ ಆಮಿಷಕ್ಕೆ ಕೈ ಹೊಡೆದಿರುವವನೇ ಮಂತ್ರಿ, ತಂದೆ ತಾಯಿಗಳನ್ನ ಜೋಪಾನ ಮಾಡುವವನೇ ಒಳ್ಳೆಯ ಪುತ್ರ, ಭಕ್ತಿ ಉಳ್ಳವನೇ ಭಜಕನು, ನೆಕ್ಸ್ಟ್ ನಿರ್ಭೀತನಾದವನೇ ಭಟನು, ಸದಾಚಾರದ ಆಚರಣೆಯುಳ್ಳವನೇ ದ್ವಿಜನು ಅಂದರೆ ಬ್ರಾಹ್ಮಣನು ಅಂತ ಉತ್ತರ ಬರಿಬೇಕು. ನೆಕ್ಸ್ಟ್ ಇಲ್ಲಿ ಲೇಖಕರು ಆಟೋ ರಿಕ್ಷಾದ ಧಾವಿಸುವಿಕೆ ಕುರಿತು ಏನೆಂದು ಹೇಳಿದ್ದಾರೆ ಅಂತ ಕೇಳಿದರೆ ಅಲ್ಲಿ ಉತ್ತರ ಏನ್ ಬರಿಬೇಕಂದ್ರೆ, ಲೇಖಕರು ಆಟೋ ಲೇಖಕರಿಗೆ ಆಟೋ ರಿಕ್ಷಾ ಅಂದ್ರೆ ಭಯ, ಏಕೆಂದ್ರೆ ಅವು ಪಾದರಸದಂತೆ ಚಲಿಸುತ್ತವೆ, ತಗ್ಗು ಉಬ್ಬುಗಳ ಭೇದ ಭಾವವಿಲ್ಲದೆ ಲಂಗು ಲಗಾಮು ಇಲ್ಲದೆ ಕುದುರೆಯಂತೆ ಧಾವಿಸ್ತವೆ. ಇನ್ನು ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ, ಈ ಪದ್ಯದಲ್ಲಿ ಗೆಳೆಯರ ಮನಸ್ಸಿನ ಭಾವನೆ ಹೇಗಿದೆ ಅಂತ ಕೇಳಿದ್ದಾರೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಗೆಳೆತನದಲ್ಲಿ ಯಾವುದೇ ವಂಚನೆ ಮತ್ತು ಚಂಚಲತೆ ಇರೋದಿಲ್ಲ, ಮೇಲು ಕೀಳು ಎಂಬ ಜಾತಿ ಭೇದ ಸಹ ಇಲ್ಲ, ದ್ವೇಷ ಮತ್ತು ಸಂಕೋಚದ ಭಾವನೆಗಳೂ ಸಹಿತ ಇಲ್ಲ. ಗೆಳೆತನದಲ್ಲಿ ಅವರ ಮನವು ವಿಶಾಲವಾಗಿರುತ್ತದೆ, ಅವರ ಮನೋಭಾವನೆಯು ಶುದ್ಧವಾಗಿರುತ್ತದೆ, ಬೆಳದಿಂಗಳಿನ ಹಾಗೆ ಅಂತ ಬರಿಬೇಕು. ಇಪ್ಪತ್ತೈದರಲ್ಲಿ ಚಿತ್ರ ನೋಡಬೇಕು. ಇಲ್ಲಿ ಶಾಲೆಗಳಲ್ಲಿ ಯಾವ ರೀತಿ ಶಿಕ್ಷಣ ನೀಡಬಹುದು ಅನ್ನೋದನ್ನು ನಿಮಗೆ ಕೇಳಿದ್ದಾರೆ. ಉತ್ತರ, ಶಾಲೆಯಲ್ಲಿ ವೃತ್ತಿ ಶಿಕ್ಷಣವನ್ನ ನೀಡಬೇಕು. ಅಂದ್ರೆ ಕೇವಲ ಅಕ್ಷರ ಅಭ್ಯಾಸದಿಂದ ವ್ಯಕ್ತಿ ಉದ್ಯೋಗ ಪಡೆಯಲು ಸಾಧ್ಯವಿಲ್ಲ. ಇಂದಿನ ಶಿಕ್ಷಣ ಉದ್ಯೋಗ ಆಧಾರಿತ, ಕೌಶಲ್ಯ ಆಧಾರಿತ ಶಿಕ್ಷಣ ನೀಡಿದರೆ ಸಹಜವಾಗಿ ವಿದ್ಯಾರ್ಥಿ ಶಾಲೆ ಮುಗಿದ ತಕ್ಷಣ ಯಾವುದೇ ಒಂದು ಉದ್ಯೋಗದಲ್ಲಿ ನಿರತರಾಗಬಹುದು. ಇದರಿಂದ ಎಸ್ ನಿರುದ್ಯೋಗ ಕಡಿಮೆ ಆಗ್ತದ, ವಿದ್ಯಾರ್ಥಿಯ ಜೀವನ ಪ್ರಜ್ವಲ ಆಗ್ತದ, ದೇಶದ ವರಮಾನ ಹೆಚ್ಚಳ ಆಗ್ತದ. ಇನ್ನು ಮುಂದಿನ ಪ್ರಶ್ನೆ, ಡಿ ವಿ ಜಿ ಅವರು ಸರ್ಕಾರದ ಹಣವನ್ನ ಉದಾಸೀನ ಮಾಡಿದ ರೀತಿ ಹೇಗಿತ್ತು? ಈ ಪ್ಯಾಸೇಜನ್ನು ಓದಿದ ಮೇಲೆ ನಿಮಗೆ ಉತ್ತರ ಗೊತ್ತಾಗ್ತದ. ವಿಶ್ವೇಶ್ವರಯ್ಯನವರು ಪ್ರತಿ ಸಲವೂ ಡಿ ವಿ ಜಿ ಅವರಿಗೆ ಚೆಕ್ಗಳನ್ನ ಕೊಡ್ತಾ ಹೋದ್ರು. ಡಿ ವಿ ಜಿ ಅವರು ಚೆಕ್ಗಳನ್ನು ಪಡೆದರು, ಆದರೆ ಆ ಚೆಕ್ಕುಗಳನ್ನ ಅವರು ಬ್ಯಾಂಕಿಗೆ ಕೊಡಲೇ ಇಲ್ಲ. ಈ ರೀತಿ ಡಿ ವಿ ಜಿ ಸರ್ಕಾರದ ಸಹಾಯವನ್ನ ಉದಾಸೀನ ಮಾಡಿದ್ರು ಅಂತ ಉತ್ತರದಲ್ಲಿ ಬರಿಬೇಕು. ಇನ್ನ ಎಸ್ ಇಲ್ಲಿ ಸಂದರ್ಭ ಇದೆ ನೋಡಿ, ಸಾಲ್ಗುಮಿ ಪರಿಹಾಸಂ ಅಂತಕ್ಕಂಥದ್ದು ಒಂದು ಸಂದರ್ಭ ಕೊಟ್ಟಿದ್ದಾರೆ. ಆಲ್ರೆಡಿ ಇದು ನಿಮ್ಮ ಪದ್ಯದ ಸಾಲಿನಲ್ಲಿನೇ ಇದೆ. ಎಸ್ ಆ ಸಪ್ತಾಕ್ಷರಿ ಮಂತ್ರ ಎಂಬ ಪಾಠದಿಂದ ಈ ವಾಕ್ಯವನ್ನು ಆಯ್ದುಕೊಂಡಿದ್ದಾರೆ. ಇದರ ಲೇಖಕ ಮುದ್ದನ್ನ, ನಾನಾದರೂ ಅರಣ್ಯಕ ಮುನಿಗಳಂತೆ ಮಂತ್ರಸಿದ್ಧಿಯನ್ನ ಪಡೆದಿದ್ದೇನೆ, ಎಂತಲೇ ನಾವಿಬ್ಬರು ಆನಂದವಾಗಿ ಸರಸ ಸಲ್ಲಾಪದಿಂದ ಜೀವನವನ್ನ ಕಳೆಯುತ್ತಿರುವೆವು ಎಂದು ಮುದ್ದನ್ನ ಹೇಳಲು ಮನೋರಮೆಯು ಅತ್ಯಂತ ಕಾತರಳಾಗಿ ಹಾಗಾದರೆ ಆ ಮಂತ್ರ ಯಾವುದು ಎಂದು ಕೇಳಿದಾಗ ಭವತಿ ಭಿಕ್ಷಾಂದೇಹಿ ಎಂದು ಮುದ್ದನ್ನ ಹೇಳುತ್ತಾನೆ. ಇನ್ನು ಪರಿಹಾರಸವು ಸಾಕು ಮುಂದಿನ ಕತೆ ಎನ್ನುತ್ತಾಳೆ ಮನೋರಮೆ. ಸೊ ಇಷ್ಟು ಏನಾಗಿತ್ತು ಆದರೆ ಉತ್ತರದಲ್ಲಿ ನೀವು ಬರಿಬೇಕಿತ್ತು. ಎಸ್ ಮುಂದಿನ ಹಾಗೂ ಪ್ರಶ್ನೆ ಇತ್ತು. ಇಲ್ಲಿ ಕನಕದಾಸರ ಬಗ್ಗೆ ಸುಳಿವುಗಳನ್ನು ಕೊಟ್ಟಿದ್ದಾರೆ, ಅದನ್ನು ವಾಕ್ಯ ರೂಪದಲ್ಲಿ ಬರಲಿಕ್ಕೆ ಕೇಳಿದ್ರು.
ಅಲ್ಲಿ ಸಂತ ಕವಿ ಹರಿದಾಸ ಪರಂಪರೆಯ ಮತ್ತು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಖ್ಯಾತಿಗೆ ಭಾಜನರಾದವರು ಕನಕದಾಸರು. ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಇವರ ಕಾಲ ಕ್ರಿಸ್ತ ಶಕ ಸಾವಿರದ ಐನೂರ ಎಂಟು. ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಬಾಡ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಆರಾಧ್ಯ ದೈವ ಹಾಗೂ ವಚನಗಳ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಣ್ಣ ಮಂಡಲವೊಂದರ ದಂಡನಾಯಕರಾಗಿದ್ದ ತಿಮ್ಮಪ್ಪ ನಾಯಕನಿಗೆ ಕೊಪ್ಪರಿಗೆ ಹೊನ್ನು ದೊರೆತು ಆ ಬಂಗಾರವನ್ನೆಲ್ಲ ಬಡವರಿಗೆ ದಾನ ಮಾಡಿ ವೈರಾಗ್ಯ ಹೊಂದಿದವರು ಕನಕದಾಸರು. ಇವರ ವಿಶಿಷ್ಟ ಗುಣಗಳಾದ ಭಕ್ತಿ, ವೈರಾಗ್ಯ, ಕಾವ್ಯ ರಚನಾ ಗುಣಗಳು ವ್ಯಾಸರಾಯರ ಶಿಷ್ಯರಾಗುವಂತೆ ಮಾಡಿತವು. ಇವರು ರಚಿಸಿರುವ ಕೃತಿಗಳು ಹರಿಭಕ್ತ ಸಾರ, ರಾಮಧ್ಯಾನ ಚರಿತೆ, ಮೋಹನ ತರಂಗಿಣಿ, ನಳಚರಿತ್ರೆ. ಇದಲ್ಲದೆ ನೂರಾರು ಕೀರ್ತನೆಗಳು, ಊಗ ಭೋಗ, ಸುಳಾದಿಗಳು, ಮುಂಡಿಗೆಗಳನ್ನು ರಚಿಸಿದ್ದಾರೆ. ಇಷ್ಟೆಲ್ಲ ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಕರೆಕ್ಟಾಗಿ ಬರಿಬೇಕಿತ್ತು. ಇನ್ನು ಇಲ್ಲಿ ಅಲಂಕಾರ ಸಮನ್ವಯನ ಮಾಡ್ಲಿಕ್ಕೆ ಹೇಳಿದ್ದಾರೆ. ಮನೋರಮೆಯ ಮುಖ ಕಮಲದಂತೆ ಅರಳಿತು, ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ. ಉಪಮೇಯ ಮನೋರಮೆಯ ಮುಖ, ಉಪಮಾನ ಕಮಲ, ವಾಚಕ ಪದ ಅಂತೆ, ಅಲಂಕಾರ ಉಪಮಾಲಂಕಾರ. ಸಮನ್ವಯ ಇಲ್ಲಿ ಮನೋರಮೆಯ ಮುಖವನ್ನ ಕಮಲಕ್ಕೆ ಹೋಲಿಸಲಾಗಿದೆ, ಆದ ಕಾರಣ ಇದು ಉಪಮಾಲಂಕಾರ. ಇನ್ನ ಈ ಪದ್ಯಭಾಗ ಕೊಟ್ಟಿದ್ದಾರೆ, ಮೌಲ್ಯ ಆದರ್ಶಿ ಸಾರಾಂಶವನ್ನು ಬರಿಬೇಕಿತ್ತು. ಕಾಯಕದಲ್ಲಿ ನಿರ್ ಕಾಯಕದಲ್ಲಿ ನಿರತನಾದೊಡೆ ಗುರುದಕ್ಷಿಣವಾದಡು ಮರೆಯಬೇಕು ಅಂತಕ್ಕಂಥದ್ದು ಆಯ್ದಕ್ಕಿ ಮಾರಯ್ಯನ ಒಂದು ವಚನ ಇದೆ. ಸೊ ಇದರ ಉತ್ತರ ಏನಾಗ್ತದಪ್ಪ ಅಂದ್ರೆ, ಕಾಯಕದಲ್ಲಿ ನಿರತನಾದರೆ ಗುರುದಕ್ಷಿಣವಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು. ಜಂಗಮನು ಮುಂದೆ ನಿಂತಿದ್ದರೂ ಹಂಗು ಹರಿಯಬೇಕವು ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾದರೂ ಕಾಯಕದ ಒಳಗು ಅಂತಕ್ಕಂಥದ್ದನ್ನ ಮೌಲ್ಯ ಆದರ್ಶಿ ಬರೆದ್ರೆ ಉತ್ತರ ಸರಿ ಆಗ್ತದೆ. ಕಡೆ ಪ್ರಶ್ನೆಗೆ ಹೋಗೋಣ. ಒಂದು ಐದು ಅಂಕದ ಮೂವತ್ತೊಂದನೇ ಪ್ರಶ್ನೆ ಪತ್ರಲೇಖನ ಇದೆ. ನೀವು ವಿಜಯಪುರ ಜಿಲ್ಲೆಯ ಇಂಡಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಶಶಿಧರ ಶಶಿಕಲಾ ಅಂತ ಭಾವಿಸಿ ನಿಮ್ಮೂರಿಗೆ ಸಾರ್ವಜನಿಕ ಗ್ರಂಥಾಲಯ ಮಂಜೂರು ಮಾಡಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ, ಇವರಿಂದ ಇವರಿಗೆ ಮಾನ್ಯರೇ ವಿಷಯ ಈ ಮೂಲಕ ಸ್ಥಳ ದಿನಾಂಕ ನೋಡುವ. ಏನ್ ಬರಿಬೇಕಾಗಿತ್ತಂದ್ರೆ ಫಸ್ಟ್ ಇವರಿಂದ ಶಶಿಧರ ಸರ್ಕಾರಿ ಪ್ರೌಢಶಾಲೆ ಇಂಡಿ ವಿಜಯಪುರ ಜಿಲ್ಲೆ, ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಜಿಲ್ಲೆ ಮಾನ್ಯರೇ ಸಾರ್ವಜನಿಕ ಗ್ರಂಥಾಲಯ ಮಂಜೂರು ಮಾಡುವಂತೆ ಕೋರಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ನಮ್ಮ ಇಂಡಿ ತಾಲೂಕಿನಲ್ಲಿ ಈವರೆಗೂ ಸಹ ಸಾರ್ವಜನಿಕ ಗ್ರಂಥಾಲಯ ಸ್ಥಾಪನೆ ಆಗಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗುತ್ತಿದ್ದು ತಾವು ಇದನ್ನು ಗಮನಿಸಿ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ತಮ್ಮ ವಿಧೇಯಕರು ಶಶಿಧರ, ಸ್ಥಳ ಇಂಡಿ, ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಷ್ಟು ಬರೆದ್ರೆ ಏನಾಗ್ತದಪ್ಪ ಅಂದ್ರೆ ಈ ಒಂದು ಪತ್ರಲೇಖನ ಆಗ್ತದ. ಇಷ್ಟಿತ್ತು ನೋಡಿ ಎಂಟನೇ ತರಗತಿ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನ. ದಯಮಾಡಿ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದೆ. ಉಳಿದ ವಿಷಯಗಳ ವಿಡಿಯೋಗಳನ್ನ ಬೇಗನೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ, ಅವುಗಳನ್ನ ಸಹಿತ.